ವಿಡಿಯೋದಲ್ಲಿ. ಈ ದಿನದ ವಿಡಿಯೋದಲ್ಲಿ ಬ್ರಹ್ಮಾಂಡದ ಹಲವು ರಹಸ್ಯಗಳು, ಅದು ಸಾಮಾನ್ಯವಾಗಿ ಎಲ್ಲರಿಗೂ ಕೂಡ ತಿಳಿದಿರೋದೇ ಇಲ್ಲ. ಹಾಗಾದ್ರೆ ಬ್ರಹ್ಮಾಂಡದ ರಹಸ್ಯಗಳ ಅವಶ್ಯಕತೆ ನಮಗಿದೆಯಾ? ಅದನ್ನು ತಿಳ್ಕೋಬೇಕಾ? ಏಕೆಂದ್ರೆ ಬ್ರಹ್ಮಾಂಡದ ಒಂದು ಭಾಗ ಕೂಡ ಈ ಮನುಷ್ಯ. ಅದರಲ್ಲಿ ಎಲ್ಲಾ ಮನುಷ್ಯ ಜೀವಗಳ ಕಾರ್ಯಾಚರಣೆ ಏನಿದೆ ಅದು ಬ್ರಹ್ಮಾಂಡದಲ್ಲಿನ ಕಾರ್ಯಗಳಂತೆಯೇ ಮತ್ತು ಬ್ರಹ್ಮಾಂಡದ ಕಾರ್ಯದಂತೆಯೇ. ಹಾಗಾಗಿ ಬ್ರಹ್ಮಾಂಡದ ವಿಷಯಗಳನ್ನ ತಿಳಿಯೋದ್ರಿಂದ ಈ ದೇಹ, ಜೀವನ, ಈ ಬದುಕು ಎಂಬತಕ್ಕಂಥದ್ದೇನಿದೆ ಇದು ಯಾವ ರೀತಿಯಾಗಿ ನಡೀತಾ ಇದೆ, ನುಡಿತಾ ಇದೆ, ಕಾರ್ಯವನ್ನು ಮಾಡ್ತಾ ಇದೆ, ಈ ಒಂದು ಜೀವಿತ ಯಂತ್ರ, ಅದ್ಭುತವಾಗಿರ್ತಕ್ಕಂಥ ಈ ಮನುಷ್ಯ ಎಂಬತಕ್ಕಂಥ ಯಂತ್ರ ಏನಿದೆ ಇದು ಯಾವ ರೀತಿಯಾಗಿ ಕಾರ್ಯಾಚರಣೆಯನ್ನ ಮಾಡ್ತಾ ಇರುತ್ತೆ, ತನ್ನನ್ನ ತಾನು ತಿಳಿಯಲು ಸಹಕಾರಿ. ಹಾಗೆ ಬ್ರಹ್ಮಾಂಡದ ಅಗೋಚರ ವಿಚಾರಗಳಲ್ಲಿ ಅದ್ಭುತ ವಿಷಯಗಳನ್ನು ತಿಳಿಯಲಿಕ್ಕೂ ಕೂಡ ಸಹಕಾರಿ. ಹಾಗಿದ್ದಾಗ ಬ್ರಹ್ಮಾಂಡದ ಹಲವು ರಹಸ್ಯಗಳು. ಈಗ ನಾವು ಕೋಟಿ ಜನ ಇದ್ದೇವೆ, ಪ್ರತಿಯೊಬ್ಬರು ಕೂಡ ಕೋಟಿ ಜನ ಏನಿದ್ದೇವೆ, ಬ್ರಹ್ಮಾಂಡ ಹೇಗೆ ಉಸಿರಾಡುತ್ತೋ ಅದೇ ರೀತಿಯಾಗಿ ಯಥಾ ಬ್ರಹ್ಮಾಂಡೆ ತಥಾ ಪಿಂಡೆ, ಹಾಗೆ ನಾವು ಕೋಟಿ ಜನರು ಕೂಡ ಉಸಿರಾಡ್ತೇವೆ. ಅದನ್ನ ಗಮನಿಸಿ. ಈ ಒಂದು ಉಸಿರಾಡ್ತಕ್ಕಂಥ ಸಂದರ್ಭದಲ್ಲಿ ದೇಹ ಸಂಕುಚಿತವಾಗುತ್ತೆ ಮತ್ತು ಹಿಗ್ಗಿಕೊಳ್ಳುತ್ತೆ, ಸಂಕುಚಿತವಾಗುತ್ತೆ, ಹಿಗ್ಗಿಕೊಳ್ಳುತ್ತೆ. ಅಯ್ಯೋ ಇಲ್ಲ, ಹೃದಯ ಮಾತ್ರ ಆ ರೀತಿಯಾಗಿ ಆಗೋದು, ದೇಹ ಆ ರೀತಿ ಆಗುತ್ತೆ. ದೇಹ ಉಸಿರು ಬಿಗಿ ಹಿಡಿಯಪ್ಪ, ಏನಕ್ಕೆ? ಯಾವ್ದಾದ್ರು ಒಂದು ಟೆಸ್ಟಿಗೆ ಅಂತ ಹೋಗ್ತೀರಿ, ಅಥವಾ ಈ ಒಂದು ಚೆಸ್ಟಿಗೆ ಸಂಬಂಧಪಟ್ಟಂತೆ ಇಂಚನ್ನ ನೋಡ್ಬೇಕು. ಆ ಸಂದರ್ಭದಲ್ಲಿ ಏನ್ ಮಾಡ್ತಾರೆ, ಉಸಿರನ್ನ ಬಿಗಿ ಹಿಡಿಯಪ್ಪ ಅಂತಾರೆ. ಡಾಕ್ಟರ್ ಹತ್ರ ಹೋದ್ರೆ ನಿಮ್ಗೆ ಟೆಸ್ಟ್ ಮಾಡ್ಬೇಕಾದ್ರೆ ಏನಂತಾರೆ, ಆ ಸರಾಗವಾಗಿ ಉಸಿರಾಡಿ ಅಂತಾರೆ. ಯಾಕೆ? ಈ ದೇಹ ಎಂಬತಕ್ಕಂಥದ್ದೇನಿದೆ, ಈ ಬ್ರಹ್ಮಾಂಡ ಏನು ಉಸಿರಾಡ್ತಾ ಇದೆ. ಬ್ರಹ್ಮಾಂಡ ನಾನು ಮೊದಲೇ ಹೇಳಿದ್ದೇನೆ, ನಾವು ಶ್ರೀಮನ್ ನಾರಾಯಣನ ಹೊಟ್ಟೆಯಲ್ಲಿದ್ದೇವೆ. ಅದರಿಂದಾಗಿ ಬೆಳಕಿಲ್ಲ ಇಲ್ಲಿ, ಎಲ್ಲಾ ಕಡೆ ಕತ್ತಲೆ. ನಮ್ಮ ಆತ್ಮಗಳ ರಕ್ಷಣೆಗೋಸ್ಕರ, ನಮ್ಮ ಒಂದು ಕಲ್ಯಾಣಕ್ಕೋಸ್ಕರ, ನಮ್ಮ ಈ ಒಂದು ಇಚ್ಛೆ ಏನಿದೆ, ಮನುಷ್ಯ ಜೀವನ ಇಚ್ಛೆ ಹೇಗಿರುತ್ತೆ ಅದನ್ನ ನೋಡ್ಲಿಕ್ಕೋಸ್ಕರ ಅವರು ನಮಗೆ ಪಂಚತತ್ವದ ದೇಹದ ಆವರಣವನ್ನ ಈ ಆತ್ಮಕ್ಕೆ ಕೊಟ್ಟು ನಡೆಸ್ತಾ ಇದ್ದಾರೆ. ಅದರಿಂದಾಗಿ ನಾವು ಶ್ರೀಮನ್ನಾರಾಯಣನ ಹೊಟ್ಟೆಯಲ್ಲಿದ್ದೇವೆ. ಅದಕ್ಕೋಸ್ಕರ ಕೃತಕ ಬೆಳಕು ಅಂತ ಅನ್ಬೋದು. ಯಾಕೆಂದ್ರೆ ಸೂರ್ಯದೇವ ಸದಾ ಕಾಲ ಯಾವಾಗ್ಲೂ ಇರೋದಿಲ್ಲ ಇಲ್ಲಿ. ಮನುಷ್ಯ ಪಂಚತತ್ವದ ಲೀಲೆ ಎಂಬತಕ್ಕಂಥದ್ದು ಏನಿದೆ, ಭಗವಂತನ ಲೀಲೆ, ಇದು ಮುಕ್ತಾಯ ಆದ ಆದ ನಂತರದಲ್ಲಿ ಸೂರ್ಯದೇವನ ಇಲ್ಲಿನ ಉಪಸ್ಥಿತಿ ಏನಿದೆ ಅದನ್ನ ಬೇರೆ ಕಡೆಗೆ, ಬೇರೆ ಬ್ರಹ್ಮಾಂಡಕ್ಕೆ ನಮ್ಮ ಆತ್ಮಗಳನ್ನ ಬೇರೆ ಬೇರೆ ರೀತಿಯಾಗಿ ರಚನೆ ಮಾಡಿ ಏನಾಗ್ತಾರೆ ಅಲ್ಲಿಗೆ ಕಳಿಸ್ತಾರೆ.
ಸಾಯೋದಿಲ್ಲ, ಆತ್ಮ ಅವಿನಾಶಿ. ಹಾಗೆ ಸೂರ್ಯದೇವ ಕೂಡ ಅಷ್ಟೇ, ಅವರ ಒಂದು ಸ್ಥಿತಿಯನ್ನು ಪರಿವರ್ತನೆ ಮಾಡ್ಕೋತಾರೆ. ಈಗ ಉದಾಹರಣೆಗೆ ಈಗ ನಕ್ಷತ್ರ ಧೂಮಕೇತು ಹಾಗೆ ಅದು ಉದುರು ಹೋಗುತ್ತೆ, ಹಾಗೆ ಹೀಗೆ ಅಂತ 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 ಹೇಳ್ತಾರೆ. ಅಸ್ತಿತ್ವ, ಅವರ ಅಸ್ತಿತ್ವ ಇದ್ದೇ ಇರುತ್ತೆ. ಈಗ ಮನುಷ್ಯನ ಆತ್ಮದ ಅಸ್ತಿತ್ವ ಹೇಗಿರುತ್ತೆ ಹಾಗೆ ದೇಹವನ್ನ ಹೇಗೆ ನಾವು ಪರಿವರ್ತನೆ ಮಾಡ್ಕೋತೀವಿ, ಅದಕ್ಕೆ ಸಾವು ಅಂತ ಹೆಸರು ಕೊಡ್ತೇವೆ ಅಷ್ಟೇ, ಅದು ಪರಿವರ್ತನೆ. ಹಾಗೆಯೇ ಸೂರ್ಯದೇವ ಕೂಡ ಅಷ್ಟೇ ಪರಿವರ್ತನೆ ಆಗುತ್ತೆ, ನಕ್ಷತ್ರ ಕೂಡ ಅಷ್ಟೇ, ಅದರ ಅಸ್ತಿತ್ವ ಎಂಬತಕ್ಕಂಥದ್ದಿರುತ್ತೆ. ಅವ್ರು ಏನ್ ಆ ಟೈಮಿಗೆ ಒಂದು ರೂಪವನ್ನ ಪಡೆದಿರ್ತಾರೆ, ಆ ಅಸ್ತಿತ್ವ ಮಾತ್ರ ಚೇಂಜ್ ಆಗುತ್ತೆ. ಈಗ ಇಲ್ಲಿನ ವಿಷಯಕ್ಕೆ ಬರೋದಾದ್ರೆ ಸೂರ್ಯದೇವ ಈಗ ನಮ್ಗೆ ಹೇಳ್ಬೇಕಂದ್ರೆ ಈಗ ಆ ಒಂದು ಆಯಾಮಕ್ಕೆ ಸಂಬಂಧಪಟ್ಟಂತೆ, ಬ್ರಹ್ಮಾಂಡದ ಜೀವಿಗಳ ಲೀಲೆಗೆ ಸಂಬಂಧಪಟ್ಟಂತೆ ಒಂದು ನಿಗದಿತ ಸಮಯಕ್ಕೆ ಅಲ್ಲಿ ನೇಮಕ ಮಾಡಿದ್ದಾರೆ. ಸೂರ್ಯದೇವ ಸದಾಕಾಲ ಪ್ರಕಾಶಿತವಾಗಿದ್ದು ಜೀವರಾಶಿಗಳ ಕಲ್ಯಾಣಕ್ಕೆ, ಜೀವರಾಶಿ ಅಂದ್ರೆ ನಾವೇ, ಅದರ ಕಲ್ಯಾಣಕ್ಕೆ ಕಾರ್ಯವನ್ನ ಮಾಡ್ತಾ ಇದೆ. ಹಾಗಿದ್ಮೇಲೆ ಹೊಟ್ಟೆ ಒಳಗಡೆ ನಾವಿರ್ಬೇಕಾದ್ರೆ, ಅದಕ್ಕೆ ನಾನು ಪ್ರತಿದಿನ ಧ್ಯಾನದಲ್ಲಿ, ನಿಮ್ಗೆ ಗೊತ್ತಿದೆಯೋ ಇಲ್ವೋ, ಹಿಂದೆ ಧ್ಯಾನ ಧ್ಯಾನಾಭ್ಯಾಸವನ್ನು ಮಾಡಿರ್ತಕ್ಕಂಥವ್ರು, ಧ್ಯಾನದಲ್ಲಿ ಆಚರಣೆಯನ್ನು ಮಾಡಿರ್ತಕ್ಕಂಥವ್ರಿಗೆ ಗೊತ್ತಿರುತ್ತೆ, ನಾನು ಹೇಳಿರ್ತೇನೆ. ನಾವು ಶ್ರೀಮನ್ನಾರಾಯಣನ ಹೊಟ್ಟೆಯಲ್ಲಿ, ಭಗವಂತನ ಹೊಟ್ಟೆಯಲ್ಲಿ ಇದ್ದೇವೆ. ಸೂರ್ಯದೇವ ಕೃತಕ ಆ ಕೃತಕ ಅನ್ನೋದಕ್ಕಿಂತ ತಾತ್ಕಾಲಿಕವಾಗಿ, ಅಂದ್ರೆ ಇಲ್ಲಿನ ವ್ಯವಸ್ಥೆ ಎಷ್ಟಿರುತ್ತೆ ಅಲ್ಲಿವರೆಗೆ ಇರ್ತಾರೆ. ಹಾಗಾಗಿ ಅವರು ರೂಪುಗೊಳಿಸಿರುವ ಕಾರಣ, ನಿರ್ಮಾಣ ಮಾಡಿರುವ ಕಾರಣ, ಸೃಷ್ಟಿಯನ್ನು ಮಾಡಿರುವ ಕಾರಣ ನಮಗೆ ಸುತ್ತಲೂ ಕತ್ತಲೆ ಇದೆ, ನಮಗೆ ಮಾತ್ರ ಇಲ್ಲಿ ಪ್ರಕಾಶ ಎಂಬತಕ್ಕಂಥದ್ದು ಲಭ್ಯ ಆಗ್ತಾ ಇದೆ. ನಾವು ಹೊಟ್ಟೆಯಲ್ಲಿಲ್ಲ ಅಂತ ಅಂದ್ರೆ ನಮ್ಗೆ ಎಲ್ಲಾ ಕಡೆ ಕೂಡ ಪ್ರಕಾಶ ಇರೋದು. ಯಾಕೆಂತಂದ್ರೆ ನೀವು ಗಮನಿಸಿ, ಆಕಾಶ ಎಂಬತಕ್ಕಂಥದ್ದಿದೆ. ಹಾಗಾದ್ರೆ ನಮ್ಗೆ ಹೊಟ್ಟೆಯಲ್ಲಿ ಇದ್ರೆ ಆಕಾಶ ಎಂಬತಕ್ಕಂಥದ್ದಾದ್ರೆ ಹೇಗೆ ಕಾಣುತ್ತೆ? ಅಷ್ಟು ವಿಸ್ತಾರವಾಗಿದೆ, ಸವಿಸ್ತಾರವಾಗಿದೆ. ಭಗವಂತ ನಮ್ಮಂಗೆ ಐದಡಿ ಇಷ್ಟೇ ಎತ್ತರ ಇಲ್ಲ, ಸಮಸ್ತದಲ್ಲೂ ಕೂಡ ವ್ಯಾಪಕವಾಗಿದ್ದಾರೆ. ನಿಮ್ಗೆ ಗೊತ್ತಿಲ್ಲ, ನಾನು ಧ್ಯಾನ ವಿಭಾಗದಲ್ಲಿ ಹೇಳಿದ್ದೇನೆ. ಈ ದೈವಶಕ್ತಿ ಹಂತದಲ್ಲಿ ಏನಿದ್ದೀವಿ, ಅವರು ಮೇಲ್ಭಾಗದಲ್ಲಿ ಚಲಿಸ್ತಾರೆ. ನಾನು ಧ್ಯಾನದ ವಿಭಾಗದಲ್ಲಿ ಹೇಳಿದ್ದೇನೆ. ಈಗ ನನ್ನ ಹೊಟ್ಟೆ ಒಳಗಡೆ ಒಂದು ಎರೆಹುಳ ಇದೆ ಅಂತ ಇಟ್ಕೊಳ್ಳಿ, ಅದು ಅದ್ರ ಪಾಡಿಗೆ ಅದು ಓಡಾಡ್ತಾ ಇರುತ್ತೆ. ಅದಕ್ಕೆ ಏನಂದ್ರೆ ಅದೇ ಜಗತ್ತು. ಈಗ ನಾನೇನ್ ಮಾಡ್ತಾ ಇರ್ತೇನೆ, ನಡೀತಾ ಇರ್ತೇನೆ, ಓಡಾಡ್ತಾ ಇರ್ತೇನೆ, ಕಾರ್ಯವನ್ನು ಮಾಡ್ತಾ ಇರ್ತೇನೆ. ಅದಕ್ಕೆ ಹೇಗ್ ಗೊತ್ತಾಗುತ್ತೆ? ಹ ಯಾವಾಗ ಅದು ಜಾಗೃತಿಯಾಗಿ, ಓ ನಾನೀಗ ಒಂದು ಮನುಷ್ಯನ ಹೊಟ್ಟೆ ಒಳಗಡೆ ಇದ್ದೀನಿ, ಅದು ಜೀವ ಅಲ್ವಾ, ಅದಕ್ಕೆ ಏನಾದ್ರು ಗೊತ್ತಾದ್ರೆ ಗೊತ್ತಾ. ಹಾಗೆ ಮನುಷ್ಯ ಕೂಡ ಬ್ರಹ್ಮಾಂಡದ ಒಳಗೆ ಇರುವ ಕಾರಣ, ಬ್ರಹ್ಮಾಂಡದೊಳಗೆ ಅಂದ್ರೆ ಈ ಒಂದು ದೈವಿಕ ಶಕ್ತಿಯೊಳಗೆ ಇರುವ ಕಾರಣ ಅದು ಮೇಲ್ಭಾಗ ಗೊತ್ತಾಗೋದಿಲ್ಲ. ಧ್ಯಾನ ವಿಭಾಗದಲ್ಲಿ ಅಂತರ್ಮುಖಿ ಸದಾ ಸುಖಿ, ಅಂತರ್ಮುಖವಾದಂತಹ ಪಕ್ಷದಲ್ಲಿ ಧ್ಯಾನ, ಆಗ ಮಾತ್ರ ಭಗವಂತನ ರೂಪ ಇತ್ಯಾದಿ ಕಾಣಿಸ್ತಕ್ಕಂಥದ್ದು. ಈಗ ಶ್ರೀಮನ್ ನಾರಾಯಣನ ಹೊಟ್ಟೆನಲ್ಲಿ, ಭಗವಂತನ ಹೊಟ್ಟೆನಲ್ಲಿ ನಾವಿದ್ದೇವೆ. ಅವರು ಚಲನೆಯನ್ನ ಮಾಡ್ತಾ ಇರ್ತಾರೆ, ಅವರು ಚಲನೆಯನ್ನು ಮಾಡ್ತಾ ಇರ್ತಾರೆ. ನಮ್ಮಂತೆ ಕೋಟಿ ಕೋಟಿ ಜನ ಇದ್ದೀವಿ ನಾವು, ಕೋಟಿ ಕೋಟಿ ಜನ ಇದ್ದೀವಿ. ಅದ್ರಂತೆ ಅವ್ರು ಎಷ್ಟು ಜನ ಇರ್ಬೋದು? ನಾಲ್ಕು ಪ ಚತುರ್ಮುಖ ಬ್ರಹ್ಮ ನಮಗೆ. ಹಾಗೆಯೇ ಐನೂರು ಕೋಟಿ ಐನೂ ಸಾರಿ ಐನೂರು ತಲೆಗಳ, ಸಾವಿರ ತಲೆಗಳ ಬ್ರಹ್ಮರಿದ್ದಾರೆ, ರುದ್ರರಿದ್ದಾರೆ, ವಿಷ್ಣುವಿದ್ದಾರೆ. ಇದು ನಮ್ಮ ಲೋಕ ಚಿಕ್ಕದ್ದು. ಇಲ್ಲಿ ನಾಲ್ಕು ತಲೆ ಚತುರ್ಮುಖ ಬ್ರಹ್ಮ ಶಿವಪ್ಪನ ನೀವು ತಲೆಗಳ ಅಗಣಿತ ತಲೆಗಳಿರ್ತಕ್ಕಂಥದ್ದನ್ನು ಕೂಡ ನೀವು ಯಾವ್ದಾವ್ದು ದೇವಾಲಯದಲ್ಲಿ ಕೆತ್ತಿರ್ತಾರೆ. ಬೇರೆ ಗ್ರಹಗಳಿಂದ ಬಂದಿರತಕ್ಕಂಥವ್ರು, ಬೇರೆ ಬ್ರಹ್ಮಾಂಡದಿಂದ ಬಂದಿರತಕ್ಕಂಥವ್ರು ಹಿಂದೆ ಕೆತ್ತೋಗಿದ್ದಾರೆ. ದೇವಸ್ಥಾನಗಳಿದ್ದಾವೆ ಬೇಕಾದಷ್ಟು, ಉಲ್ಲೇಖಗಳು ಕೂಡ ಸಿಗ್ತಾವೆ. ಹಾಗೆ ನೀವು ಗಮನಿಸ್ಬೋದು, ಈ ಬ್ರಹ್ಮಾಂಡಕ್ಕೆ ಸಂಬಂಧಪಟ್ಟಂತೆ ಏನು ಆ ಭಗವಂತ ಈಗ ಉಸಿರಾಡ್ತಾ ಇರ್ತಾನೆ, ಯಥಾ ಬ್ರಹ್ಮಾಂಡೆ ತಥಾ ಪಿಂಡೆ. ಆ ಭಗವಂತನ ಆತ್ಮಸ್ವರೂಪದಲ್ಲಿ ಬಂದಿರತಕ್ಕಂಥ ಈ ಆತ್ಮ ಪಂಚತತ್ವದ ದೇಹವನ್ನೇ ಏನು ಹೊಂದಿದೆ, ಇದು ಉಸಿರಾಡುವಂತೆ. ಇದು ಹೇಗೆ ಉಸಿರಾಡ್ತಾ ಇರುತ್ತೆ ಹಾಗೆ ಬ್ರಹ್ಮಾಂಡ ಕೂಡ ಉಸಿರಾಡ್ತಾ ಇರುತ್ತೆ. ಅಂದ್ರೆ ಭಗವಂತ ಕೂಡ ಉಸಿರಾಡ್ತಾ ಇರ್ತಾನೆ. ಈಗ ಯಾವುದೋ ಒಂದು ಆವಿಷ್ಕಾರಗಳಲ್ಲಿ ಕೂಡ ನೀವು ಕೇಳ್ಬೋದು, ನೋಡ್ಬೋದು. ಆದ್ರೆ ಇದು ನಮಗೆ ಧ್ಯಾನ ವಿಭಾಗದಲ್ಲಿ ಲಭ್ಯ ಆಗ್ತಕ್ಕಂಥದ್ದು, ಆವಿಷ್ಕಾರ ನೋಡಿಲ್ಲ ನಾನು. ಸಂಪೂರ್ಣವಾಗಿ ತಾಯಿಯ ಧ್ಯಾನ ವಿಭಾಗದಲ್ಲಿ ನೋಡಿ, ಈಗ ವರ್ಷಗಳೇ ಆಗಿರುತ್ತೆ ಅದೆಲ್ಲ ನಾನು ಹೇಳಿ, ಕೇವಲ ತಾಯಿಯ ಮುಖವೇ ಇದೆ ನಮ್ಗೆ ಎಷ್ಟು ಗೋಚರ ಆಗತ್ತೆ ಬ್ರಹ್ಮಾಂಡ. ಅದಕ್ಕಿಂತಾನು ಅಪರಿಮಿತವಾಗಿ ತಾಯಿಯ ಮುಖವೇ ಇದೆ. ಇನ್ನು ರೂಪ ನೋಡೋದು ಎಲ್ಲಿಂದ ಬಂತು? ಮುಖನೇ ಇದೆ ಅಷ್ಟು ದೊಡ್ಡದಾಗಿ, ಇನ್ನು ರೂಪ ನೋಡೋದು ಎಲ್ಲಿಂದ ಬಂತು? ಭಗವಂತನ ಹೊಟ್ಟೆಯೊಳಗೆ ಇರುವ ಕಾರಣ ಏನಾಗುತ್ತೆ, ಅವರು ಉಸಿರಾಡ್ತಕ್ಕಂಥ ವಿಧಾನ ಏನಿದೆ ಅದೇ ರೀತಿಯಾಗಿ ಜೀವಗಳು ಕೂಡ ಉಸಿರಾಡ್ತಾವೆ. ಅವರು ಅವರ ಉಸಿರಾಟದಲ್ಲಿ ವ್ಯತ್ಯಾಸ ಆದ್ರೆ ಈ ಜೀವರಾಶಿಗಳಿಗೆಲ್ಲ ಉಸಿರಾಡೋದಕ್ಕೆ ಆಗೋದಿಲ್ಲ. ಅಂದ್ರೆ ವಾಯು ಇರುತ್ತಲ್ಲ, ಆಹಾ ಆ ರೀತಿಯಾಗಲ್ಲ, ಇದು ನಿಯಾಮಕ ಸ್ಥಿತಿ. ಯಥಾ ಬ್ರಹ್ಮಾಂಡೆ ತಥಾ ಪಿಂಡೆ, ಆ ಬ್ರಹ್ಮಾಂಡ ಉಸಿರಾಡ್ತಕ್ಕಂಥದ್ದು, ಚಲನೆ ಮಾಡ್ತಕ್ಕಂಥದ್ದು. ಈಗ ಉದಾಹರಣೆಗೆ ಮನುಷ್ಯರೆಲ್ಲರೂ ಕೂಡ ಶಾಂತಿಯುತವಾಗಿ ಆಹಾರ ಸೇವನೆಯನ್ನ ಮಾಡ್ಕೊಂಡು ಕಾರ್ಯಗಳನ್ನು ಮಾಡ್ಕೊಂಡಿರ್ತಾರೆ. ಮಧ್ಯಂತರದಲ್ಲಿ ಯಾವುದೋ ಒಂದು ಮಿದುಳಿನ ಕೀಯನ್ನ ಹಾಕಿ ತಿರ್ಸಲಾಗತ್ತೆ ಈಗ ವಿಪರೀತವಾಗಿ. ಹೀಗೆ ತಿರ್ಸ್ತಕ್ಕಂಥದ್ದೇನಾಗತ್ತೆ, ಅದು ವಿಪರೀತವಾಗಿ ಉಲ್ಟಾ ತಿರುಗಿಸ್ಬಿಡ್ತಾರೆ. ಏ ಇವರೆಲ್ಲ ಮನುಷ್ಯರೆಲ್ಲ ಯಾಕಿರ್ಬೇಕು, ಸಾಕು, ಇವ್ರಿಗೆಲ್ಲ ಬದುಕ್ ಬೇಡ, ಇವ್ರನ್ನೆಲ್ಲ ಸಾಯಿಸ್ಬಿಡೋಣ, ಆ ಇವ್ರು ಹೋಗ್ಲಿ ಇನ್ನೊಂದ್ ಲೋಕಕ್ಕೆ ಹೋಗ್ಲಿ, ಇಲ್ಲ ಯಾವ್ದಾರು ಇನ್ನೊಂದು ಗತಿ ಪಡ್ಕೊಳ್ಳಿ ಅಂತ ಯಾವ್ದಾರು ಉಲ್ಟಾ ತಿರುಗಿಸಿದ್ರು ಕೀ. ಬದುಕೋದಿಕ್ಕೆ ಅವಕಾಶವನ್ನ ಕೊಡದೆ ಏನ್ ಮಾಡ್ತಾರೆ ತಿರ್ಗಿಸ್. ಆ ಸಂದರ್ಭದಲ್ಲಿ ಏನಾಗುತ್ತೆ, ಯುದ್ಧಗಳು ನಿರ್ಮಾಣವಾಗ್ತಾವೆ. ಆಗ ಮನುಷ್ಯ ಆಹಾರವನ್ನು ಶಾಂತಿಯಿಂದ ಸ್ವೀ ಸ್ವೀಕರಿಸ್ತಾನ, ಸಮಾಧಾನದಲ್ಲಿ ಇದ್ದೇ ಮಾಡ್ತಾನೆ, ಸಮಾಧಾನದಲ್ಲಿ ಕಾರ್ಯಗಳನ್ನ ಮಾಡ್ತಾನೆ. ಇಷ್ಟಾರ್ಥಗಳೇನಿರ್ತಿತ್ತು ಮನುಷ್ಯನ, ಸೈಂಟಿಸ್ಟ್ ಆಗ್ಬೇಕು ಅಂತ ಇರುತ್ತೆ, ಡಾಕ್ಟರ್ ಆಗ್ಬೇಕು ಅಂತ ಇರುತ್ತೆ, ಇನ್ನೇನ ಆಗ್ಬೇಕಂತ ಇರುತ್ತೆ, ಅದನ್ನ ನಡ್ಕೊಳ್ತಾನ? ಆಹಾ, ಖಂಡಿತ ಸಾಧ್ಯ ಇಲ್ಲ. ಯುದ್ಧ ಭೀತಿ ಇದ್ದಂತಹ ಸಂದರ್ಭದಲ್ಲಿ ಏನ್ ಮಾಡ್ತಾನೆ, ಪರಿತಪಿಸ್ತಾನೆ, ಆ ಒಂದು ಸಂಕಷ್ಟಗಳಿಗೆ ಒಳಗಾಗ್ತಾನೆ, ವೇದನೆಗಳಿಗೆ ಒಳಗಾಗ್ತಾನೆ, ಚಿಂತೆಗೊಳಗಾಗ್ತಾನೆ. ಹಾಗೆ ದೈವಶಕ್ತಿ ಅಲ್ಲಿ ಸಂದರ್ಭದಲ್ಲಿ ಅವ್ರೇನ್ ನಡೀತಾ ಇರ್ತಾರೆ, ಅವ್ರೇನ್ ಕಾರ್ಯ ಮಾಡ್ತಾ ಇರ್ತಾರೆ ಅಂತ ಸಂದರ್ಭಗಳು ನಿರ್ಮಾಣ ಅದು ಅಂತ ಇಟ್ಕೊಳ್ಳಿ. ಈಗ ಮಿಂಚನ್ನ ನೋಡಿ ನೀವು ಬರ್ತಕ್ಕಂಥದ್ದು ಮುಂಗಾರು ಮತ್ತು ಹಿಂಗಾರು, ಈ ಒಂದು ಸಂದರ್ಭದಲ್ಲಿ ಬರ್ತಕ್ಕಂಥ ಮಿಂಚನ್ನ ನೀವು ಗಮನಿಸಿ, ಎಷ್ಟರ ಮಟ್ಟಿಗೆ ಯುದ್ಧ ಚಲನೆಗಳಾಗ್ತಾ ಇರ್ತಾವೆ ಅಂತ. ಅದು ಅನ್ಯ ಕಡೆ ಆಗ್ತಾ ಇರ್ತಕ್ಕಂಥದ್ದು. ಓ ಮಳೆಗೋಸ್ಕರ ಅವರು ಆ ಒಂದು ಎಂತದ್ದು ಮೋಡ ಮೋಡಗಳು ಘರ್ಷಣೆಗಳಾಗಿದ್ದಾವೆ, ಅದಕ್ಕೆ ಮಳೆ ಸುರಿತಾ ಇದೆ. ಇದು ನಮ್ಮ ಮೇಲ್ನೋಟದ ದೃಷ್ಟಿಕೋನಕ್ಕೆ, ವಿಜ್ಞಾನಕ್ಕೆ ನಿಲುಕ್ತಕ್ಕಂಥ ಸ್ಥಿತಿ, ಅದಕ್ಕೆ ಮಿಗಿಲಾಗಿ ಕೂಡ ಇದೆ.
ಅದಕ್ಕೆ ಮಿಗಿಲಾಗಿರ್ತಕ್ಕಂಥದ್ದು ಏನಿದೆ, ಅವರವರೆಲ್ಲ ಅಂತ ಸಂದರ್ಭದಲ್ಲಿ ಈಗಲೂ ಕೂಡ ಬ್ರಹ್ಮಾಸ್ತ್ರಗಳೇನಿದ್ದ, ವರುಣಾಸ್ತ್ರ ಏನಿದೆ, ವಾಯುವ್ಯಾಸ್ತ್ರ ಏನಿದೆ, ಅಗ್ನಿಯಾಸ್ತ್ರ ಏನಿದೆ, ಪಾಶುಪತಾಸ್ತ್ರ ಆಗಿರ್ಬೋದು, ಇದೆಲ್ಲ ಅಷ್ಟೊಂದು ಬ್ರಹ್ಮಾಂಡ ಹಾನಿ ಮಾಡ್ಲಿಕ್ಕೆ ಹೋಗೋದಿಲ್ಲ. ಸಣ್ಣ ಅಸ್ತ್ರಗಳೆಲ್ಲ ಏನಿದ್ದಾವೆ, ದಿವ್ಯಾಸ್ತ್ರಗಳೆಲ್ಲ ಏನಿದ್ದಾವೆ, ಆ ಸಮಯಕ್ಕೆ ಸಂದರ್ಭಕ್ಕೆ ತಕ್ಕಂತೆ ಅವುಗಳನ್ನ ಬಳಸ್ತಾರೆ. ಆ ಸಂದರ್ಭಕ್ಕೆ ಅಲ್ಲಿ ಯುದ್ಧಗಳು ಆಗ್ತಾ ಇರುತ್ತೆ. ನಾನು ಆಧ್ಯಾತ್ಮಿಕ ಜ್ಞಾನವನ್ನು ಕೊಡ್ತಕ್ಕಂಥ ಸಂದರ್ಭದಲ್ಲಿ ನಾನು ದೇಹ ರೂಪದಲ್ಲಿ ಮನುಷ್ಯ ರೂಪದಲ್ಲಿ ಜೀವನ ಮಾಡಿರೋದಕ್ಕಿಂತ ಆಧ್ಯಾತ್ಮಿಕ ರೂಪದಲ್ಲಿ ಜೀವನ ಮಾಡಿರೋದೇ ಜಾಸ್ತಿ ನಾನು ಗಮನಿಸಿದ್ದೆ. ಆ ಜ್ಞಾನ ಇತ್ಯಾದಿ ಯಾವಾಗ ನನಗೆ ಸೂಕ್ಷ್ಮ ಲೋಕಕ್ಕೆ ಸಂಬಂಧಪಟ್ಟಂತೆ, ಭೌಗೋಳಿಕ ಲೋಕಕ್ಕೆ ಸಂಬಂಧಪಟ್ಟಂತೆ ಜ್ಞಾನ ವಿಭಾಗದಲ್ಲಿ ನಾನು ನೋಡಿದ್ದೇನೆ ಯುದ್ಧಗಳೆಲ್ಲ ಹೇಗಾಗ್ತವೆ. ಆ ಕಡೆಯಿಂದ ಒಂದು ಪ್ರಹಾರ ಎಂಬತಕ್ಕಂಥದ್ದು ಬಂದ್ರೆ ಈ ಕಡೆಯಿಂದ ಹೇಗೆ ಪ್ರಹಾರ ಬರುತ್ತೆ, ಏನಾಗುತ್ತೆ, ಏನ್ ಘಟನೆ ನಡೆಯುತ್ತೆ. ಹೀಗಾಗಿ ಅಲ್ಲಿ ಕೂಡ ಅವರ ಘರ್ಷಣೆ ಎಂಬತಕ್ಕಂಥದ್ದು, ಅವರು ಚಲನೆಯನ್ನ ಮಾಡ್ತಾ ಇದ್ರೆ ಇಲ್ಲೂ ಕೂಡ ಅಲ್ಲೋಲ ಕಲ್ಲೋಲ, ಇಲ್ಲಿ ಅವರು ವಿಪರೀತ ಚಲನೆ ಮಾಡ್ತಾ ಇದ್ರೆ ಅಂತ ಸಂದರ್ಭಗಳು ಕೂಡ ಅಲ್ಲೂ ನಿರ್ಮಾಣ ಆಗ್ತಾ, ಅಲ್ಲಿ ಅಲ್ಲಿ ಏನು ಶಾಂತವಾಗಿ ಹಾಗೆಯೇ ಇದೆ ಯಥಾ ಪ್ರಕಾರವಾಗಿ ಬ್ರಹ್ಮಾಂಡ ಅಂತಿಲ್ಲ, ಅಲ್ಲೂ ಕೂಡ ಕಾರ್ಯಗಳು ನಡೀತಾವೆ. ಅದರಿಂದಾಗಿ ದೈವಶಕ್ತಿ ಅವರ ಸಂತಾನ ಏನಿದೆ ಅದನ್ನ ಭದ್ರವಾಗಿ ನಾ ಅವರೊಳಗಡೆ ಇಟ್ಕೊಂಡು ಎಷ್ಟು ಸೇಫ್ ಅಂಡ್ ಸೆಕ್ಯೂರ್ ಮಾಡ್ತಾ ಇದ್ದಾರೆ. ಇಲ್ಲಿಂದ ಯಾರಿಗೂ ಕೂಡ ತಪ್ಪಿಸ್ಕೊಂಡು ಹೋಗ್ಲಿಕ್ಕೆ ಸಾಧ್ಯ ಇಲ್ಲ, ಯಾರಿಗೂ ಕೂಡ. ಎಲ್ಲೇ ಇದ್ರೂ ಕೂಡ ಒಳ್ಳೆಯವರಾಗಿ ಕೆಟ್ಟವರಾಗಿ, ದೇಹ ಇರ್ಲಿ ದೇಹ ಇಲ್ಲದೆ ಇರ್ಲಿ, ಇಲ್ಲೇ ಇರ್ಬೇಕು. ಇಲ್ಲಿ ಯಾರು ಹೊಡೆದಾಡ್ತಾರೆ, ಯಾರು ಹೋರಾಡ್ತಾರೆ, ಆತ್ಮಗಳ ರೂಪದಲ್ಲಿ ದೇಹಗಳ ರೂಪದಲ್ಲಿ ಯಾರು ಹೋರಾಡ್ತಾರೆ ಹೊಡೆದಾಡ್ತಾರೆ, ಎಲ್ಲ ಇಲ್ಲೇ ಆಟ ಆಡ್ಕೊಂಡಿರ್ಬೇಕು. ಅದರಿಂದಾಗಿ ಭಗವಂತ ಬಯಸ್ಬೇಕು ಏನಾದ್ರೂ ಏಳಿಗೆಗೆ. ಧ್ಯಾನ ವಿಭಾಗದಲ್ಲಿದ್ದೇನೆ, ಎಲ್ಲಿ ಪ್ರಕಾಶಮಾನವಾಗಿರ್ತಾರೆ, ಇಲ್ಲಿ ಹುಟ್ಟು ಸಾವುಗಳಿಂದ ಏನ್ ಮುಕ್ತರಾಗ್ತೀರಿ ಅಂತ ಸಂದರ್ಭದಲ್ಲಿ ಮಾತ್ರ ಆ ಪ್ರಕಾಶ ಲೋಕಕ್ಕೆ ಬಾಯಿಯನ್ನ ತೆರೀತಾರೆ. ಅಂದ್ರೆ ನತ್ತಿಯಲ್ಲಿ ಜಾಗ ನಮಗೆ ಸಿಗುತ್ತೆ ಅಂತ. ನತ್ತಿಯಲ್ಲಿ ಜಾಗ ಸಿಗುತ್ತೆ ಅಂದ್ರೆ ಏನು, ನಾವು ಒಂದು ಅಸ್ತಿತ್ವದೊಳಗಡೆ ಇದ್ದೀವಿ. ಯಥಾ ಬ್ರಹ್ಮಾಂಡೆ ತಥಾ ಪಿಂಡೆ, ತಥಾ ಪಿಂಡೆ ಅಂದ್ರೆ ನಮ್ಮ ಕಣ್ಣು ಕೈ ಕಿವಿ ಇದೆಲ್ಲ ಇದೆ. ಆಗ ಅವರ ದಿವ್ಯ ರೂಪ, ಅವ್ರದ್ದೇನು ದಿವ್ಯ ರೂಪ. ಹಾಗಾಗಿ ನಾವು ಈ ದೇಹ ಸಮೇತ ಹೋಗ್ಲಿಕ್ಕಾಗೋದಿಲ್ಲ. ಇಲ್ಲಿ ತತ್ವಗಳನ್ನೇನ್ ರಚನೆ ಮಾಡ್ಕೊಂಡಿದ್ದಾರೆ, ಭೂತತ್ವ, ಜಲತತ್ವ, ವಾಯುತತ್ವ, ಅಗ್ನಿತತ್ವ, ಆಕಾಶ ತತ್ವ, ಈ ತತ್ವಗಳಲ್ಲಿ ಸಮ್ಮಿಳಿತವಾಗಿರ್ತಕ್ಕಂಥ ಸ್ಥಿತಿ, ಇದಕ್ಕಿಂತ ದಿವ್ಯವಾಗಿರ್ತಕ್ಕಂಥ ಸ್ಥಿತಿಗಳು ಮೇಲೆಲ್ಲ ಇದೆ, ಮೇಲಿನ ಲೋಕದಲ್ಲಿ ಇದೆ. ಅಪ್ಪ, ನಾನು ಯಾವ ವಿಚಾರ ಹೇಳ್ತಾ ಇದ್ದೀನಿ, ಏನೇನ್ ಬರೀತಾ ಇದ್ದೀಯಾ ನೀನು? ಆ ಮಾತಾಡಿ ಮಾತಾಡಿ ಅಂದ್ರೆ what is that? ಇದನ್ನ ಕೇಳ್ತಕ್ಕಂಥ ವಿಭಾಗನಪ್ಪ, ಏನ್ ಓದಿದ್ದೀಯಾ, ಏನ್ ತಿಳಿದಿದ್ದೀಯಾ, ಆ ಯಾವ ವಿಚಾರ ಹೇಳ್ತಾ ಇದ್ದೀನಿ, ಅದ್ರ ಮಧ್ಯಂತರದಲ್ಲಿ ಈ ರೀತಿಯಾಗಿ ಕಮೆಂಟ್ ಮಾಡ್ಬೋದಾ? ಹಾಯ್ ಬಾಯ್ಗೆ ಕಮೆಂಟ್ ಸೆಕ್ಷನ್ ಅವಕಾಶ ಇದೆ ಅಲ್ವಾ? ಮೊದಲೇ ನಾನು ಹೇಳ್ತೇನಲ್ವಾ ಎಲ್ಲರಿಗೂ ಸ್ವಾಗತ ಅಂತ. ಆ ಅದು ಪ್ರತ್ಯೇಕವಾಗಿ ಒಬ್ಬೊಬ್ರಿಗೆ ಇರುತ್ತಾ? ಎಲ್ಲರಿಗೂ ಆಗುತ್ತೆ. ಯಾರಲ್ಲಿ ಒಳ್ಳೆ ಮನಸ್ಥಿತಿ ಇರುತ್ತೆ ಅವರಿಗೆ ಸ್ವಾಗತ ಇರುತ್ತೆ, ಯಾರಿಗೆ ಒಳ್ಳೆ ಮನಸ್ಥಿತಿ ಇರೋದಿಲ್ಲ ಅವ್ರಿಗೆ ಹಾಯು ಇಲ್ಲ ಬಾಯು ಇರೋದಿಲ್ಲ. ಹಾಗಾಗಿ ಇಲ್ಲಿ ಗಮನಿಸಿದ್ದೆ. ಹ ಆಯ್ತು, ಈಗ ವಿಷಯಕ್ಕೆ ಬರೋಣ. ಬ್ರಹ್ಮಾಂಡದ ಅಗೋಚರ ವಿಷಯಗಳು ನಿಮ್ಗೆ ಗೊತ್ತೇ ಇರಲ್ಲ ಅಂತ ಇದೊಂದು ಟಾಪಿಕ್. ಇದರಲ್ಲಿ ಮುಂದುವರೆದು ನೋಡೋದಾದ್ರೆ ಭಗವಂತನ ಈ ಒಂದು ತತ್ವಗಳ ರಚನೆ ಏನಿದೆ, ಆತ್ಮ ಅವಿನಾಶಿ ಅಂತ ಹೇಳಿ ಭಗವದ್ಗೀತೆಯಲ್ಲಿ ಹೇಳಿರ್ತಕ್ಕಂಥ ಶ್ರೀಮನ್ ನಾರಾಯಣ ಹೇಳಿರ್ತಕ್ಕಂಥದ್ದು ಶ್ರೀಕೃಷ್ಣನ ರೂಪದಲ್ಲಿ ಬಂದು ಇದೇ ಕಾರಣಕ್ಕೋಸ್ಕರ ಆತ್ಮ ಅವಿನಾಶಿ, ನಾವು ಹಾನಿಗೆ ಒಳಗಾಗೋದಿಲ್ಲ, ಪಂಚತತ್ವದ ದೇಹ ಏನಿದೆ ಅದನ್ನ ಬದಲಿಸ್ಕೊಳ್ತೇವೆ. ಆ ಅದಕ್ಕೋಸ್ಕರ ನಮ್ಗೆ ಇಲ್ಲಿ ಬೇಡ, ಸಾಕಾಯ್ತಪ್ಪ ನಮ್ಗೆ ಈ ಲೋಕ ಅಂತ ಅನ್ಕೊಂಡ್ರೆ ಆಯ್ತು, ನೀನ್ ತಯಾರಿ ಮಾಡ್ಕೋ, ಬೇರೆ ಕಡೆ ಹೋಗು ಅಂತಾರೆ. ಯಾವ ಹಾಗಾಗಿ ನಿರ್ದಾಕ್ಷಿಣ್ಯವಾಗಿ ದೇಹಗಳ ಪರಿವರ್ತನೆ ಆಗ್ತಾ ಇರುತ್ತೆ. ಆ ಭಗವ ಅಯ್ಯೋ ಮನುಷ್ಯರಿಗೆ ಹೆಂಗ್ ಸೃಷ್ಟಿ ಕೊಟ್ಟಾನೆ, ಹೇಗೆ ಸಾಯಿಸ್ತಾನಪ್ಪ ದೇವ್ರೇ ಅಂತ ಅನ್ಕೋಬೋದು ನಾವು. ಭಗವಂತ ಏನ್ ಮಾಡ್ತಾನಪ್ಪ, ಅವ್ನಿಗೇನ್ ಕರುಣೆ ಇಲ್ವಾ, ಹಾಗೆ ಹೀಗೆ ಅಂತ ಅನ್ಕೋಬೋದು. ಅವ್ನಿಗೆ ಯಾಕೆ ಕರುಣೆ ಇರುತ್ತೆ? ಇದ್ರಲ್ಲಿ ಕರುಣೆ ತೋರಿಸ್ತಕ್ಕಂಥ ವಿಚಾರ ಏನಿದೆ? ನಮಗೆ ವಿಷಯಗಳು ಗೊತ್ತಿಲ್ಲ, ಅದಕ್ಕೆ ದುಃಖ ಆಗುತ್ತೆ, ಸಂಕಟ ಆಗುತ್ತೆ, ದೇಹಕ್ಕೆ ಹಾನಿ ಆಗುತ್ತೆ, ಬಾಧೆ ಆಗುತ್ತೆ ಅನ್ನುವ ಕಾರಣ ಇದೆ. ಯಾಕೆಂದ್ರೆ ನಮ್ಮನ್ನ ನಾವು ಜಾಗೃತಿ ಮಾಡ್ಕೊಂಡು ನಿಜ ಸತ್ಯ ಏನು ಅಂತ ನೋಡ್ತಾ ಇಲ್ಲ. ಅದಕ್ಕೋಸ್ಕರ ಮನುಷ್ಯನಿಗೆ ಭಯ, ವೇದನೆ, ಸಂಕಟ, ಸಂಕಷ್ಟ, ಒಂದು ರೀತಿ ಗೋಳು. ಯಾವ ವಿಚಾರಕ್ಕೆ ಏನಾದ್ರು ಸಾಯ್ತಾರೆ ಅಂದ್ರೆ, ಈ ಈ ಜಗತ್ತಿನಲ್ಲಿ ಈ ಮನುಷ್ಯ ವರ್ಗ ಎಷ್ಟು ಗಟ್ಟಿ ಇದೆ ಅಂದ್ರೆ ಆತ್ಮಸ್ವರೂಪಿ ಬ್ರಹ್ಮನ ಸ್ಥಿತಿ ಇರೋ ಕಾರಣ ಧೈರ್ಯ ಎಂಬತಕ್ಕಂಥದ್ದು ಅದು ಸಹಜವಾಗಿ ಬಂದಿರತಕ್ಕಂಥದ್ದು. ಅದಕ್ಕೆ ಏನಾಗುತ್ತೆ ಅಂತಂದ್ರೆ ಎಲ್ಲರಲ್ಲೂ ಕೂಡ ಧೈರ್ಯ ಇರುತ್ತೆ, ನಾನೇ ಮೊದಲು, ನಾನೇ ಮೊದಲು, ನಾನೇ ಮೊದಲು ಎಂಬತಕ್ಕಂಥ ಭಾವ ಕೂಡ ಇರುತ್ತೆ. ಇದು ಇರ್ಲಿ, ಇದು ತಪ್ಪಿಲ್ಲ. ಆದ್ರೂ ಕೂಡ ಯಾವಾಗ ಯಾವೊಬ್ಬ ಮನುಷ್ಯ ಅಂಜುತ್ತಾನೆ ಅಂದ್ರೆ ಸಾವಿಗೆ ಅಂಜುತ್ತಾನೆ. ಯಾರು ಅಂಜೋದು? ಯಾರಿಗೆ ವಿಷಯಗಳು ಗೊತ್ತಿರೋದಿಲ್ಲ ಅಂತ ಸಂದರ್ಭದಲ್ಲಿ ಅವರು ಅಧೈರ್ಯವನ್ನ ಆವರಣ ಮಾಡ್ಕೋತಾರೆ, ತನ್ನನ್ನ ತನ್ನ ಸುತ್ತ ತಿಳ್ ಇದ್ ಮಾಡ್ಕೋತಾರೆ. ಇಲ್ಲಾಂದ್ರೆ ಸದಾ ಕಾಲ ಆತ್ಮಗಳು ಧೈರ್ಯವಂತ ಆತ್ಮಗಳೇ ಆಗಿರ್ತಾವೆ. ಏಕೆಂದ್ರೆ ಅವ್ರಿಗೆ ನಿಜ ಸತ್ಯ ಗೊತ್ತಿರುತ್ತೆ, ನಾನು ಅವಿನಾಶಿ, ನನ್ನ ನಷ್ಟ ಹೊಂದೋದಿಲ್ಲ, ಇದು ಗೊತ್ತಿರುತ್ತೆ. ಹಾಗಾಗಿ ಈ ಬ್ರಹ್ಮಾಂಡದ ಕಾರ್ಯಗಳೆಲ್ಲವನ್ನು ಕೂಡ ನಾವೇನ್ ನೋಡ್ತೇವೆ, ಅದರಲ್ಲಿ ಅಗೋಚರವಾಗಿರ್ತಕ್ಕಂಥ ಅಂಶಗಳಿದೆ. ಇದು ಒಂದೊಂದು ಗಂಟೆಯ ಟಾಪಿಕ್, ಅದಕ್ಕಿಂತ ಹೆಚ್ಚಿನ ಸಮಯದಾಗಿದೆ. ಆದ್ರೂ ಕೂಡ ಒಂದು ಚಿಕ್ಕ ವಿಡಿಯೋದಾಗಿ ತಗೊಂಡಿದ್ದೀನಿ. ಇನ್ನೊಂದಿನ ಇದಕ್ಕೆ ಧ್ಯಾನ ವಿಭಾಗದಲ್ಲಿ, ಜ್ಞಾನ ವಿಭಾಗದಲ್ಲಿ ವಿಷಯಗಳನ್ನ ಮಾತಾಡ್ತೇನೆ. ಭಗವಂತ ಹೇಗೆ ಉಸಿರಾಡುತ್ತೆ, ಅವರು ಹೇಗೆ ಶಾಂತವಾಗಿರ್ತಾರೆ, ಆ ರೀತಿಯಾಗಿರ್ತಾರೆ. ಅದರಿಂದಾಗಿ ಶಾಂತಿ ದೈವಿಕ ಆಚರಣೆಗಳನ್ನು ಮಾಡಿಕೊಂಡು ಇದನ್ನ ಕೇವಲ ಮನುಷ್ಯ ಜೀವನ ಎಂಬತಕ್ಕಂಥದ್ದೇನಿದೆ ಇದನ್ನ ಲೀಲೆ ಮಾತ್ರವಾಗಿ ಈ ಒಂದು ಪಂಚತತ್ವದ ದೇಹದಲ್ಲಿ ಯಾವ ರೀತಿಯ ಜೀವನವನ್ನು ಮಾಡ್ಲಿಕ್ಕೆ ಸಾಧ್ಯ ಎಂಬತಕ್ಕಂಥ ಅನುಭವವನ್ನ ಪಡ್ಕೊಳ್ತಕ್ಕಂಥ ಕಾರ್ಯವನ್ನು ಮಾಡಿ, ಅವರು ಇವರು ಹಾಗೆ ಮಾಡಿದ್ರೆ ಹೀಗೆ ಮಾಡಿದ್ರೆ, ರಾಜಕೀಯದ ಸ್ಥಿತಿ ಇದನ್ನೆಲ್ಲ ನೋಡೋದಕ್ಕಿಂತ ಹೆಚ್ಚಿನದಾಗಿ ನಿಮ್ಮನ್ನ ನೀವು ನೋಡಿ. ಇಲ್ಲಿ ಆಳ್ವಿಕೆ ಮಾಡೋರು ಶಾಶ್ವತ ಅಲ್ಲ, ಆಳ್ವಿಕೆ ಮಾಡದಿದ್ರು ಕೂಡ ಶಾಶ್ವತ ಅಲ್ಲ, ಇರ್ತಕ್ಕಂಥವ್ರು ಶಾಶ್ವತ ಅಲ್ಲ, ಇಲ್ಲದೆ ಇರ್ತಕ್ಕಂಥವ್ರು ಕೂಡ ಶಾಶ್ವತ ಅಲ್ಲ. ಆತ್ಮಗಳು ದೇಹವನ್ನು ಪಡ್ಕೋತಾವೆ, ದೇಹಗಳು ಆತ್ಮಗಳಾಗ್ತಾವೆ. ಹಾಗಾಗಿ ಯಾರು ಒಳ್ಳೇದ್ ಪಡ್ಕೋತಾರೆ ಅವರು ಇಲ್ಲಿಂದ ಮುಕ್ತರಾಗಿ ಬೇರೆ ಹೋಗ್ತಾರೆ, ಅವಿನಾಶಿ ಆತ್ಮಗಳು. ಅದರಿಂದಾಗಿ ಈ ಜೀವನದ ಅನುಭವ ಹೇಗಿರುತ್ತೆ ಅಷ್ಟನ್ನು ಮಾತ್ರ ಪಡ್ಕೊಳ್ಳಿಕ್ಕೆ ನೀವು ಮನಸ್ಥಿತಿಯನ್ನ ನಿರ್ಮಾಣ ಮಾಡ್ಕೊಳ್ಳಿ, ನಿಮ್ಮನ್ನ ನೀವು ನೋಡ್ತಕ್ಕಂಥ ಕಾರ್ಯವನ್ನು ಮಾಡ್ಕೊಳ್ಳಿ. ಬ್ರಹ್ಮಾಂಡದ ಅಗೋಚರ ವಿಷಯಗಳ ಬಗ್ಗೆ ಇನ್ನೊಂದು ದಿನ ಮಾತನಾಡೋಣ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ ಯಾರಿಗ ನಕಾರಾತ್ಮಕ ಸಮಸ್ಯೆ ಇದ್ದ ಪಕ್ಷದಲ್ಲಿ, ತಂತ್ರ ಮಂತ್ರ ಮಾಟ ಮಂತ್ರ ತಂತ್ರ ಮಂತ್ರ ಸಮಸ್ಯೆ ಇದ್ದ ಪಕ್ಷದಲ್ಲಿ ಧೂಪದ ಪೌಡರ್ಗೆ ಆರ್ಡರ್ ಮಾಡ್ಬೋದು. ಇದರ ಸ್ಮೆಲ್ ತಗೊಂಡು ಮೈಕೆಗೆ ಇಟ್ಕೊಂಡು ಮನೆಗೆಲ್ಲ ಹರಡ್ತಕ್ಕಂಥ ಕಾರ್ಯವನ್ನು ನೀವು ಮಾಡೋದ್ರಿಂದ ಆತ್ಮ ಸಮಸ್ಯೆಗಳಿಂದ ಮುಕ್ತರಾಗಿ ತಂತ್ರ ಮಂತ್ರ ಬಾಧೆಗಳನ್ನ ನಿವಾರಣೆ ಮಾಡ್ಕೋಬಹುದು. ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಕೂಡ ಲಭ್ಯ ಇದೆ. ಇದು ಮನೆಯಲ್ಲಿ, ಅಂಗಡಿಗಳಲ್ಲಿ, ಮುಂಗಟ್ಟುಗಳಲ್ಲಿ, ಸ್ಥಳಗಳಲ್ಲಿ ಹಾಕೊಳ್ಳೋದ್ರಿಂದ ಹಣಕಾಸಿನ ಅನುಕೂಲಕ್ಕೆ ಬರೆದು ಅವರುಗಳ ಕೈಗೊಳ್ಳೋದು ಇತ್ಯಾದಿ ಅನುಕೂಲ ಕೂಡ ಲಭ್ಯ ಆಗ್ತಾ. ಹಾಗೆ ಆಯಿಲ್ ಕೂಡ ಇದೆ. ಆತ್ಮ ಸಮಸ್ಯೆ ನಿವಾರಣೆಗೆ ಇರ್ತಕ್ಕಂಥದ್ದು ಆಯಿಲ್ ಆಗಿದೆ. ಎರಡು ರೀತಿಯಾಗಿ ತಲೆಗೆ ಹಚ್ತಕ್ಕಂಥದ್ದು ಬೇರೆ, ಮೈ ಮೈಗೆ ಹಚ್ತಕ್ಕಂಥದ್ದು ಬೇರೆ. ಹೆಚ್ಚಿನ ವಿವರಗಳಿಗೆ ಒಂದು ವರ್ಷದ ಮುಂಚಿತ ವಿಡಿಯೋ ನೋಡಿ, ಅದರಲ್ಲಿ ವಿವರವಾಗಿ ಹೇಳಿರ್ತಾರೆ. Phone number six three six four two zero five zero seven eight ಈ ನಂಬರ್ಗೆ ಕರೆ ಮಾಡಿ ಬುಕ್ ಮಾಡ್ಬೋದು. ಹಸ್ತ ಸಾಮುದ್ರಿಕ, ಅಂಗಸಮ ಸಂಖ್ಯಾಶಾಸ್ತ್ರ, ಜ್ಯೋತಿಷಾಸ್ತ್ರ, ವಾಸ್ತುಶಾಸ್ತ್ರಕ್ಕೆ ಸಂಬಂಧಪಟ್ಟಂತೆ, ಯಂತ್ರ ಮಂತ್ರ ತಂತ್ರಕ್ಕೆ ಸಂಬಂಧಪಟ್ಟಂತೆ, ಧ್ಯಾನ ಕುಂಡಲಿ ಶಕ್ತಿ ಜಾಗೃತಿ ಸಂಬಂಧಪಟ್ಟಂತೆ, ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟಂತೆ, ಸಿವಿಲ್ ಆಗಿರ್ಬೋದು, ಕ್ರಿಮಿನಲ್ ಆಗಿ ಕ್ರಿಮಿನಲ್ ವಿಷಯಗಳಾಗಿರ್ಬೋದು, ಇತರೆ ಸಮಸ್ಯೆಗಳಾಗಿರ್ಬೋದು, ಕಾನೂನಾತ್ಮಕ ತೊಡಕುಗಳಿಗೆ ಇದ್ದಂತಹ ಪಕ್ಷದಲ್ಲಿ ಕನ್ಸಲ್ಟೇಷನ್ ತಗೊಂಡು ಮಾತನಾಡಿ. ನೇರ ಭೇಟಿಗೆ ಅವಕಾಶ ಇರೋದಿಲ್ಲ ಅಂತ ಹೇಳ್ತೀವಿ. ವಿಡಿಯೋ ನಾನು ಮುಗಿಸ್ತಾ ಇದ್ದೇನೆ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.